ದೆಹಲಿಗೆ ಮಹಿಳಾ ಮುಖ್ಯಮಂತ್ರಿಯೇ ಏಕೆ? ಅಲ್ಲಿ ಅದೆಷ್ಟು ಸವಾಲುಗಳಿವೆ, ಅದೆಷ್ಟು ನಿರೀಕ್ಷೆಗಳಿವೆ. ಮಿತ್ರರೇ ನಮಸ್ಕಾರ. ದೆಹಲಿಯ ಒಂದು ರಾಜಕಾರಣದಲ್ಲಿ ಹೊಸ ಅಧ್ಯಾಯ ಆರಂಭವಾಗ್ತಿದೆ. ಇಲ್ಲಿನ ಆಡಳಿತ ಹಾಗೂ ಸಮಾಜದ ಒಂದು ಒಳಿತಿಗಾಗಿ ಮಹಿಳಾ ನಾಯಕತ್ವದ ಅಗತ್ಯ ಇದೆಯೇ? ಈ ಒಂದು ಪ್ರಶ್ನೆಗಳು ಇತ್ತೀಚಿನ ಇತ್ತೀಚಿನ ರಾಜಕೀಯ ಚರ್ಚೆಗಳಲ್ಲಿ ತುಂಬಾ ಪ್ರಮುಖವಾಗಿವೆ. ದೆಹಲಿಯ ಜನರು ನಿರೀಕ್ಷಿಸುತ್ತಿರುವುದು ಶಕ್ತಿಶಾಲಿ, ಪ್ರಾಮಾಣಿಕ ಹಾಗೂ ಸಮರ್ಥ ನಾಯಕತ್ವ ಹೊಂದಿರತಕ್ಕಂತಹ ಒಂದು ಮುಖ್ಯಮಂತ್ರಿನ. ಮಹಿಳಾ ಮುಖಂಡರು ಆಡಳಿತಕ್ಕೆ ಬಂದ್ರೆ ಅದು ದೆಹಲಿಯ ನವೀಕರಣಕ್ಕೆ ಹೊಸ ದಾರಿಯನ್ನು ತೆರೆಯುತ್ತದೆಯೇ? ಮಹಿಳಾ ಮುಖಂಡತ್ವವು ನೈತಿಕತೆ, ಪಾರದರ್ಶಕತೆ ಮತ್ತು ಜನಪರ ಆಡಳಿತವನ್ನ ಹೆಚ್ಚಿಸ್ತದೆಯಾ? ಇನ್ನೊಂದೆಡೆ ಮಿತ್ರರೇ, ದೆಹಲಿಯ ಒಂದು ರಾಜಕೀಯದಲ್ಲಿ ಸವಾಲುಗಳೇನು ಕಡಿಮೆ ಇಲ್ಲ. ಮಹಿಳಾ ಮುಖ್ಯಮಂತ್ರಿಯೊಬ್ಬರು ಆ ಬಯಸಿದ್ರೆ ಅವರ ಮುಂದಿನ ಒಂದು ಹಲವಾರು ಅಡೆತಡೆಗಳು ಇರ್ತಕ್ಕಂತಹದ್ದು ನಮಗೆ ಕಂಡುಬರ್ತದೆ. ಅದು ರಾಜಕೀಯ ಒತ್ತಡ ಆಗಿರ್ಬೋದು, ಆಡಳಿತಾತ್ಮಕ ಒಂದು ತೊಡಕುಗಳಾಗಿರ್ಬೋದು, ಸಮಾಜದ ನಿರೀಕ್ಷೆಗಳ ಒಂದು ಗಂಭೀರತೆ. ಆದ್ರೆ ಇತಿಹಾಸ ಅಂತಕ್ಕಂಥದ್ದು ನಮಗೆ ಸಾಕ್ಷಿ ಆಗ್ತದೆ. ಭಾರತೀಯ ಒಂದು ರಾಜಕೀಯದಲ್ಲಿ ನಾವು ತುಂಬಾ ಮಹಿಳಾ ನಾಯಕರನ್ನ ಆಲ್ರೆಡಿ ನೋಡ್ಬಿಟ್ಟಿದ್ದೀವಿ. ದೆಹಲಿಯ ಒಂದು ಮುಂದಿನ ನಾಯಕತ್ವ ಯಾವ ದಿಕ್ಕಿನಲ್ಲಿ ಸಾಗಲಿದೆ, ಜನನ ಜನರ ಒಂದು ನಿರ್ಧಾರ ಅದನ್ನ ನಿರ್ಧರಿಸಲಿದೆ ಅಂತಕ್ಕಂಥದ್ದು. ಒಟ್ಟಾರೆ ಮಹಿಳಾ ಮುಖ್ಯಮಂತ್ರಿ ಅಂತಕ್ಕಂಥ ಒಂದು ಕಲ್ಪನೆಯು ಆಶಾದಾಯಕ. ಆದ್ರೆ ಅದನ್ನ ರಾಜಕೀಯ ಹಾಗೂ ಆಡಳಿತಾತ್ಮಕದ ಒಂದು ಅಸಾಧ್ಯತೆಗಳು ಕೂಡ ಅಲ್ಲಿ ಇವೆ ಅಂತಕ್ಕಂಥದ್ದು ಅಸ್ವೀಕಾರಾರ್ಹ ಸತ್ಯ ಆಗಿರ್ತಕ್ಕಂಥದ್ದು. ದೆಹಲಿಯ ಒಂದು ರಾಜಕೀಯ ಕ್ಷಿತಿಜದಲ್ಲಿ ಮಹಿಳಾ ನಾಯಕತ್ವದ ಚರ್ಚೆ ದಿನದಿಂದ ದಿನಕ್ಕೆ ತುಂಬಾ ತೀವ್ರಗೊಂಡು ಇದು ಕೇವಲ ರಾಜಕೀಯ ಮಾತುಕತೆಯಾಗಿಯೇ ಉಳಿಬಹುದಾ ಅಥವಾ ದೆಹಲಿಯ ಜನರು ಸ್ತ್ರೀ ಶಕ್ತಿಗೆ ಅವಕಾಶ ನೀಡಲು ಸಜ್ಜಾಗಿದ್ದಾರಾ ಅಂತಕ್ಕಂಥದ್ದು ಪ್ರಶ್ನೆ ಉದ್ಭವಿಸಿದೆ. ಮಹಿಳಾ ಮುಖ್ಯಮಂತ್ರಿಯ ನಿರೀಕ್ಷೆ ಹಿಂದೆ ಹಲವಾರು ಕಾರಣ ನಾವು ಕಾಣ್ಬೋದು. ಈ ದೆಹಲಿ ಭಾರತದ ಒಂದು ರಾಜಧಾನಿ ಮಾತ್ರ ಅಲ್ಲ, ಅದು ಆರೋಗ್ಯ, ಶಿಕ್ಷಣ, ನಗರಾಭಿವೃದ್ಧಿ ಹಾಗೂ ಮಹಿಳೆಯ ಒಂದು ಭದ್ರತೆ ವಿಚಾರದಲ್ಲಿ ಹೊಸ ಮಾದರಿಯನ್ನು ಸೃಷ್ಟಿಸತಕ್ಕಂತಹ ಒಂದು ನಗರವಾಗಬೇಕಾಗಿದೆ. ಮಹಿಳಾ ಆಡಳಿತ ಇಲ್ಲಿ ಹೆಚ್ಚು ಸಮರ್ಥ ಹಾಗೂ ಸಮಾನತೆ ಮತ್ತು ಉದ್ದೇಶಿತವಾಗಬಹುದೇ ಅಂತಕ್ಕಂಥ ಒಂದು ಪ್ರಶ್ನೆ ಉದ್ಭವಿಸಿದೆ. ಇತಿಹಾಸದಲ್ಲಿ ನಾವು ನೋಡಿದ್ದೇವೆ, ಮಹಿಳಾ ನಾಯಕತ್ವವು ಶಿಕ್ಷಣ, ಆರೋಗ್ಯ ಹಾಗೂ ಸೌಕರ್ಯದ ಒಂದು ಅಭಿವೃದ್ಧಿಯಲ್ಲಿ ತುಂಬಾ ಒಳ್ಳೆ ಪರಿಣಾಮವನ್ನು ನಮಗೆ ನೀಡ್ತಾ ಇದೆ. ಆದ್ರೆ ಅಲ್ಲಿ ಸವಾಲುಗಳು ಕೂಡ ನಾವು ಕಾಣ್ಬೋದು. ಯಾಕಪ್ಪ ಅಂದ್ರೆ ಆದ್ರೆ ಈ ದೆಹಲಿಯ ಒಂದು ರಾಜಕೀಯ ಅಷ್ಟೊಂದೇನು ಸುಲಭ ಏನು ಇಲ್ಲ. ಇತ್ತೀಚಿನ ವರ್ಷಗಳಲ್ಲಿ ಇಲ್ಲಿ ಅಧಿಕಾರದ ಒಂದು ಲೇಪಕ್ಷೇಪದ ಗಾದೆಗಳನ್ನು ನಾವು ನೋಡ್ತಾ ಇದ್ದೀವಿ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ನಡುವೆ ಒಂದು ತೀವ್ರವಾದ ಸಂಘರ್ಷವೇ ನಡೀತಾ ಇದೆ. ಆಡಳಿತಾತ್ಮಕ ಅಡಚಣೆಗಳು ಹಾಗೂ ಬಲಿಷ್ಠ ವಿರೋಧ ಪಕ್ಷಗಳು All these make it a difficult battle ground. ಮಹಿಳಾ ನಾಯಕತ್ವ ಬಂದ್ರೆ ಈ ಒಂದು ಎಲ್ಲ ಅಸಾಧ್ಯತೆಗಳ ನಡುವೆ ಕೂಡ ಅವರ ಒಂದು ಕೌಶಲ್ಯದ ಪರೀಕ್ಷೆ ಅನಾವರಣಗೊಳ್ಳಲಿದೆ ಅಂತಕ್ಕಂಥದ್ದು. ಇದು ಕೇವಲ ಒಂದು ರಾಜಕೀಯ ಪರಿಕಲ್ಪನೆ ಅಷ್ಟೇ ಅಲ್ಲ, ದೆಹಲಿಯ ಒಬ್ಬ ಮಹಿಳಾ ನಾಯಕಿಯನ್ನ ಸ್ವೀಕರಿಸಲಿಕ್ಕೆ ಮನಸ್ಸು ಹೇಗ್ ಮಾಡಿದ್ದಾರೆ ಜನರು ಅಂತಕ್ಕಂಥದ್ದು ಕೂಡ ಮುಖ್ಯ. ಮಹಿಳಾ ನಾಯಕತ್ವದ ಬಗ್ಗೆ ಗಂಭೀರ ಚರ್ಚೆಗಳು ನಡೀತಾನೆ ಇವೆ. ಆದ್ರೆ ಅಂತಿಮವಾಗಿ ಇದು ಪ್ರಜಾಪ್ರಭುತ್ವದ ಒಂದು ನಿರ್ಧಾರ. ಮುಂದಿನ ದಿನಗಳಲ್ಲಿ ದೆಹಲಿಯ ಒಂದು ರಾಜಕೀಯದಲ್ಲಿ ಏನಾಗಲಿದೆ, ಜನರು ಹೊಸ ಆಯ್ಕೆ ಹೇಗೆ ಸ್ವೀಕಾರ ಮಾಡ್ತಾರೆ, ಇದನ್ನೆಲ್ಲ ನಾವು ಕಾದ್ ನೋಡೋಣ. ನೂತನ ದೆಹಲಿಯ ಸಿಎಂ ಆಗಿ ರೇಖಾ ಗುಪ್ತಾ ಅವರನ್ನ ಬಿಜೆಪಿ ಆಯ್ಕೆ ಮಾಡಿದೆ. ಈ ಒಂದು ರಾಮ್ಲೀಲಾ ಮೈದಾನದಲ್ಲಿ ನಡೆದಿರ್ತಕ್ಕಂತಹ ಒಂದು ಸಮಾರಂಭದಲ್ಲಿ ಲೆಫ್ಟಿನೆಂಟ್ ಗೌರನ್ ಗವರ್ನರ್ ಆಗಿ ವಿ ಕೆ ಸಕ್ಸೇನಾ ಅವರು ರೇಖಾ ಗುಪ್ತಾ ಅವರಿಗೆ ಪ್ರಮಾಣ ವಚನವನ್ನ ಬೋಧಿಸಿದ್ರು. ಈ ಒಂದು ಸಂದರ್ಭದಲ್ಲಿ ಅನೇಕ ನೂತನ ಸಚಿವರು ಕೂಡ ಅವರೊಟ್ಟಿಗೆ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದ್ರು. ಪರ್ವೇಶ್ ವರ್ಮಾ ಆಗಿರ್ಬೋದು, ಆಶೀಶ್ ಸೂದ್ ಆಗಿರ್ಬೋದು, ಪಂಕಜ್ ಸಿಂಗ್ ಆಗಿರ್ಬೋದು, ಮತ್ತೆ ಕಪಿಲ್ ಮಿಶ್ರಾ, ಮಂಜಿಂದರ್ ಸಿಂಗ್ ಮತ್ತು ರವೀಂದರ್ ಅವರಾಗಿರ್ಬೋದು. ದೆಹಲಿಯ ಒಂದು ಮೂವತ್ತೆರಡು ವಿಧಾನಸಭಾ ಇತಿಹಾಸದಲ್ಲಿ ರೇಖಾ ಗುಪ್ತಾ ಅವರು ನಾಲ್ಕನೇ ಮಹಿಳಾ ಮುಖ್ಯಮಂತ್ರಿಯಾಗಿದ್ದಾರೆ. ಪ್ರಥಮ ಬಾರಿಗೆ ಶಾಸಕರಾಗಿ ಆಯ್ಕೆಯಾಗಿದ್ರು ಕೂಡ ರೇಖಾ ಗುಪ್ತಾ ಅವರು ಒಂದು ದೆಹಲಿಯ ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ಒಕ್ಕೂಟದ ಮಾಜಿ ಅಧ್ಯಕ್ಷೆ ಮತ್ತು ನಾಗರಿಕ ಮಂಡಳಿ ಸದಸ್ಯ ಆಗಿದ್ರಂತೆ. ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದೊಡನೆ ತುಂಬಾ ನಿಕಟವಾಗಿರ್ತಕ್ಕಂಥ ಒಂದು ಸಂಬಂಧವನ್ನು ಹೊಂದಿದ್ದಾರೆ. ಪ್ರಮಾಣ ವಚನ ಸ್ವೀಕರಿಸಿದ ತಕ್ಷಣ ರೇಖಾ ಗುಪ್ತಾ ಅವರು ಹಳೆಯ ಸಾಮಾಜಿಕ ಮಾಧ್ಯಮ ಪೋಸ್ಟ್ಗಳು, ಸೋಷಿಯಲ್ ಮೀಡಿಯಾದಲ್ಲಿ ಅವರು ಏನ್ ಪೋಸ್ಟ್ ಮಾಡಿದ್ರಲ್ಲ ಅದನ್ನೆಲ್ಲ ಡಿಲೀಟ್ ಮಾಡಿದ್ದಾರೆ. ಇದು ಈಗ ವಿವಾದಕ್ಕೆ ಕಾರಣ ಆಗ್ತಿವೆ. ಯಾಕಪ್ಪ ಅಂತಂದ್ರೆ ಆ ಒಂದು ಪೋಸ್ಟ್ ಅಲ್ಲಿ ಅವರು ಮಾಜಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರನ್ನ ಟೀಕಿಸಿದ್ದಾರೆ ಅಂತಕ್ಕಂತಹದ್ದು ನಮಗೆ ಕಂಡು ಬಂದಿದೆ. ದೆಹಲಿಯ ಒಂದು ಜನತೆ ಮತ್ತು ರಾಜಕೀಯ ವಲಯಗಳು ರೇಖಾ ಗುಪ್ತಾ ಅವರ ಒಂದು ನಾಯಕತ್ವದಲ್ಲಿ ಹೊಸ ಅಧ್ಯಾಯವನ್ನೇ ನಿರೀಕ್ಷಿಸ್ತಾ ಕೂತಿವೆ. ಇದಾಗಿತ್ತು ಇವತ್ತಿನ ನ್ಯೂಸ್. ಹೆಚ್ಚಿನ ನ್ಯೂಸ್ಗಾಗಿ ನಮ್ಮ Nivtech ಚಾನೆಲ್ ಅನ್ನ ಫಾಲೋ ಮಾಡೋದನ್ನು ಮರಿಬೇಡಿ.